ಕೈಯೊಳಗಿಂದ ಬಿಸಿ ಹಾಟ್ ವೇವ್ಸ್ ಹೋಗ್ತಾವೆ, ಹಾಟ್ ವೇವ್ಸ್ ಹೋಗ್ತಾವೆ.
ಹಾರ್ಟ್ ವೇವ್ಸ್.
ಕೆಲವೊಮ್ಮೆ ಬೆಂಕಿ ತರಂಗಗಳೇ ಬರ್ತವೆ ಶರೀರದಲ್ಲಿ. ಬೆಂಕಿಯಿಂದ ಮುಟ್ಲಕ್ಕ ತರಂಗಗಳು ಬರ್ತಾವಲ್ಲ, ಮೈಯಾಗಿ ಪ್ರವೇಶ ಆಗುತ್ತೆ ಅಂತ.
ಬೇಕಾದ ರೋಗವನ್ನು ಗುಣಪಡಿಸ್ಬೋದು ಇದರಿಂದ.
ಓರಿಪ್ಪ.
ರೋಗಗಳನ್ನು ಗುಣಪಡಿಸ್ಬೋದು.
ಹೌದು, ಇದಕ್ಕೆ ಸ್ಪರ್ಶ ಚಿಕಿತ್ಸೆ ಅಂತೀವಿ ನಾವು. ಇದ್ದೇ ಮಾಡ್ತಿದ್ದಲ್ಲಿ ಸ್ವಾಮಿಗಳು ಮಾಡ್ತಿದ್ರು, ಯೋಗಿಗಳು ಇದ್ದೇ ಮಾಡ್ತಿದ್ರು. ಜಸ್ಟ್ ಮುಟ್ತಿದ್ರು ಅಷ್ಟೇ. ಮತ್ತು ಒಂದು ಸಂಕಲ್ಪ ಹೇಳ್ತಿದ್ರು ಅವರು, ಆಯಿತು ಒಳ್ಳೆಯದಾಗ್ತು, ಹಾಂ, ಶೀಘ್ರ ವಿವಾಹ ಪ್ರಾಪ್ತಿರಸ್ತು, ಆಯ್ತು, ದಾಂಪತ್ಯ ಜೀವನ ಪ್ರಾಪ್ತಿರಸ್ತು, ಅಷ್ಟಪುತ್ರ ಸೌಭಾಗ್ಯವತಿ ಭವ, ಆಯ್ತು. ಯುದ್ಧ ಮಾಡ್ತಿದ್ರು ಅವ್ರು. ಮ್ಯಾ ಕೈ ಇಡ್ತಿದ್ರು, ಸಂಕಲ್ಪ ಹೇಳ್ತಿದ್ರು, ಅದು ಸಿದ್ಧಿ ಆಗೋದು. ಅದು ವಾಕ್ಸಿದ್ಧಿ ಇತ್ತು ಅವರಲ್ಲಿ, ವಾಕ್ಸಿದ್ಧಿ ಇಷ್ಟೇ ರೀ.
ವಾಕ್ಸಿದ್ಧಿ.
ಇದು ಪುರಾತನ ಪದ್ಧತಿ ಇದು, ಬಟ್ ಲುಪ್ತ ಆಗೈತೆ ಇಷ್ಟೇ. ಪ್ಲೀಸ್ ತೋರಿ.